ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಹಪ್ಪಳ ರೆಸಿಪಿನ ಟ್ರೈ ಮಾಡೋಣ ಬನ್ನಿ. ಹಾಲಿನ ನೊರೆ ಥರ ಕಲರ್ ಬರಬೇಕು ಅಂದರೆ, ಅಂದರೆ ವೈಟ್ ಕಲರ್ ಬರಬೇಕು ಅಂದರೆ ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಹಪ್ಪಳ ಮಾಡುವಾಗ, ಯಾವ ರೀತಿ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತಿದ್ದೀನಿ. ಈ ವಿ ಮಾಡುವ ವಿಧಾನ ಮತ್ತು ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಜೀರಿಗೆ, ಕಲ್ಲುಪ್ಪು, ಎಳ್ಳು ಮತ್ತು ಸಿಪ್ಪೆ ಸುಲಿದವರು ಹಾಕೋಬೋದು, ಇಲ್ಲ ಹಾಗೆ ಕೂಡ ಹಾಕೋಬೋದು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ. ಇವಾಗ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂತಹ ಅಕ್ಕಿ ಹಿಟ್ಟು. ನಾನು ಇಲ್ಲಿ ಒಂದು ಎರಡು ದಿನ ಮುಂಚೆಗೆ ಅಕ್ಕಿಯನ್ನು, ರೇಷನ್ ಅಕ್ಕಿಯನ್ನು ಒಂದು ಪಾವಷ್ಟನ್ನು ನಾನು ಉನಿಯಕ್ಕಿ ಅಂದರೆ ನೆನೆಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಈ ಥರ ಫುಲ್ಲು ಸಾಫ್ಟಾಗಿ ಅಂದರೆ ನುಣ್ಣಗಿರಬೇಕು, ಮೈದಾ ಹಿಟ್ಟು ಬರುತ್ತಲ್ಲ ಆ ಥರ. ಇವಾಗ ನಾನು ಒಂದು ಎರಡು ಹಿಡಿಯಷ್ಟು ಹಸಿಮೆಣ್ಸಿನಕಾಯಿ ಮತ್ತು ಅದೇ ಅಳತೆದಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇಷ್ಟು ಎರಡು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೀರನ್ನ ಸೇರಿಸ್ತೇನೆ ಪೇಸ್ಟ್ ಮಾಡ್ಕೋಬೇಕು. ಹಪ್ಳದ ಖಾರ ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಇಲ್ಲ ಅಂದರೆ ಇದು ಈ ಥರ ಮಾಡಿಕೊಂಡ್ರೆ ಏನಾಗಲ್ಲ. ಇವಾಗ ಹಪ್ಳದ ಇವಾಗ ಅಕ್ಕಿನ ನೆನೆಲಿಕ್ಕೆ ಇಟ್ಟಿ ಇಟ್ಟಿದ್ವಲ್ಲ ಎರಡು ದಿನ, ಅದನ್ನು ಕೂಡ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಫಸ್ಟು ತಯಾರಿ ಮಾಡಿಕೊಂಡು ನೆಕ್ಸ್ಟು ಕುಕ್ಕರ್ನ ಇಟ್ಟು, ಅಂದರೆ ಗಟ್ಟಿ ತಲೆ ಇರೋ ಪಾತ್ರೆ ಬಂದು ಅಂತ ಅಂದರೆ ಕುಕ್ಕರೇ ಬೆಸ್ಟು ಅಂತ ಅನಿಸುತ್ತೆ. ಆದ್ದರಿಂದ ನಾನಿಲ್ಲಿ ಕುಕ್ಕರ್ನೇ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ಮೂರು ಲೋಟಕ್ಕೆ ನಾನು ಒಂದೂವರೆ ಲೋಟ ಹಿಟ್ಟನ್ನು ತಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಮೂರು ಲೋಟ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇವಾಗ ಹಸಿಮೆಣ್ಸಿನಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ನಾವು ಪೇಸ್ಟ್ ಮಾಡ್ಕೊಂಡ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಈ ಥರ ಕುದಿಯುವ ಹಂತದಲ್ಲಿ ನಾವು ಫಸ್ಟೇ ರುಬ್ಬಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು, ಅಂದರೆ ಎರಡು ದಿನ ಮುಂಚೆಗೆ ನೆನೆಸ್ಕೊಂಡು ಅಕ್ಕಿ ಹಿಟ್ಟನ್ನು ರುಬ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಈ ಥರ ಸಾಫ್ಟಾಗಿ ಮತ್ತು ಜಾಸ್ತಿ ದಿನ ಇಟ್ಟರು ಕೆಡೋಲ್ಲ, ಮತ್ತು ಹುಳಿ ಒಂಥರ ತುಂಬ ಟೇಸ್ಟಾಗಿ ಕರ್ಮ ಕರ್ಮ ಒಂಥರ ಫೀಲ್ ಕೊಡುತ್ತೆ ಹಪ್ಪಳ ತಿನ್ನುವಾಗ. ಬಾಯಿಗಿಟ್ಟರೆ ಕರಗೋ ಥರ ಆಗಬೇಕು ಅಂದರೆ ಒಂದು ಎರಡು ದಿನ ಮುಂಚೆಯೇ ಅಕ್ಕಿನ ಕುಳಿ ಹಾಕಬೇಕು. ಇದೇ ಹಪ್ಪಳ ಮಾಡುವಾಗ ಸೀಕ್ರೆಟ್, ಯಾರು ಕೂಡ ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಅದು ಕುದಿಯುವಂಥದ್ದಲ್ಲಿ ಈ ಥರ ಚೆನ್ನಾಗಿ ಕುದಿಯಬೇಕು. ಒಂದು ಅಟ್ಲೀಸ್ಟ್ ಎರಡು ಕುದಿನಾರು ನೀಟಾಗಿ ಕುದಿಸ್ಕೊಳ್ಳಿ ನೀವು. ನಾನಿಲ್ಲಿ ಈ ಹಂತದಲ್ಲಿ ಜೀರಿಗೆ ಮತ್ತು ಬಿಳಿ ಎಳ್ಳನ್ನು ಸೇರಿಸ್ತೀನಿ. ನೀವು ಹಿಟ್ಟು ಖಾರ ಸೇರಿಸ್ಕೋಬೋದು, ಅಂದರೆ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಇದಿರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೋದು ಅಕ್ಕಿ ಹಿಟ್ಟಿಗಾದರೂ, ಇಲ್ಲಾಂದರೆ ಈ ಹಂತದಲ್ಲಾದ್ರು ಸೇರಿಸ್ಕೋಬೋದು. ಒಬ್ಬೊಬ್ಬರು ನೀರಿಗೆ ಹಾಕ್ಬಿಟ್ಟಿರ್ತಾರೆ. ನೀರಿಗೆ ಹಾಕಿದ್ರೆ ಜೀರಿಗೆ ಕಲರ್ ಅಂದರೆ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಹಪ್ಪಳ ಕಲರ್ ಕೂಡ ಚೇಂಜ್ ಆಗಿಬಿಡುತ್ತೆ. ಆದ್ದರಿಂದ ನೀರಿಗೆ ಸೇರಿಸೋ ಬದಲು ಈ ಹಂತದಲ್ಲಿ ಸೇರಿಸಿದ್ರೆ ಹಪ್ಪಳ ಕಲರ್ ಚೇಂಜ್ ಆಗಲ್ಲ, ವೈಟಿಗೆ ಇರುತ್ತೆ, ಬಿಳಿ ಕಲರೇ ಬರುತ್ತೆ. ಇದೇ ಅದ್ರ ಸೀಕ್ರೆಟ್. ಇವಾಗ ಅಕ್ಕಿ ಹಿಟ್ಟನ್ನು ಒಂದು ಲೋಟದಷ್ಟು ಅಂದರೆ ಒಂದು ಲೋಟ ಅಕ್ಕಿ ಹಿಟ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಕೈ ಆಡಿಸ್ಕೋತಾ ಇದ್ದೀನಿ. ಈ ಥರ ಕೈ ಆಡಿಸ್ಕೋಬೇಕು, ಜಾಸ್ತಿ ಏನು ಕಷ್ಟ ಏನಾಗಲ್ಲ. ಈ ಥರ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು ಅಷ್ಟೇ. ಈ ಥರ ಕೈ ಆಡಿಸ್ಕೊಂಡು ಇನ್ನೂ ಒಂದು ಸ್ವಲ್ಪ ಮಿಕ್ಕಿತಲ್ಲ ಅಂದರೆ ಒಂದೂವರೆ ತೊಗೊಂಡಿನಿ ಅಂದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಮೆಜರ್ಮೆಂಟ್ ಸರಿಯಾಗಿ ಇದ್ದೇ ಇರುತ್ತೆ. ನಾನು ಹೇಳೋ ರೀತಿಯೇ ನೀವು ಮಾಡಿದ್ರೆ ಕಮ್ಮಿ ಜಾಸ್ತಿ ಮಾಡುವಾಗ ನೀವು ಕಮ್ಮಿ ಜಾಸ್ತಿ ಮಾಡ್ಕೋಬೋದು ಐಟಮ್ಗಳನ್ನ ಅಷ್ಟೇ, ಏನಿಲ್ಲ. ಈಸಿ ಹಪ್ಪಳ ಮಾಡೋ ರೆಸಿಪಿ ನಾನು ಹೇಳ್ಕೊಟ್ಟಿರೋ ರೀತಿಲಿ ನೀವು ಮಾಡಿದ್ರೆ ನಿಜವಾಗ್ಲೂ ತುಂಬಾ ರುಚಿಯಾಗಿ ಹಾಗೂ ಚೆನ್ನಾಗಿ ಹಪ್ಪಳ ಒಂದೂ ಮುರಿದೇನೆ ಬರುತ್ತೆ. ಇವಾಗ ಮೇಲ್ಗಡೆ ಅಂದರೆ ಇಷ್ಟು ಚೆನ್ನಾಗಿ ಹೊಂದ್ಸ್ಲಿಕ್ಕೆ ಆಗಲ್ಲ, ಆದ್ದರಿಂದ ಕೆಳಗಡೆ ಒಂದು ಕಾಲ ಕಾಲಿನ ಸಹಾಯ ಇಲ್ಲ ಅಂದರೆ ಇಟ್ ನಾವು ಮುದ್ದೆ ಮಾಡುವಾಗ ಸಿಗುತ್ತಲ್ಲ, ಏನೋ ಅಂತಾರೆ ಅದನ್ನು, ಏನಂದರೂ ಗೊತ್ತಿಲ್ವಲ್ಲ, ಆದರೂ ಅದನ್ನ ಸಹಾಯದಲ್ಲೂ ಕೂಡ ಈ ಥರ ಹೊಂದ್ಸ್ಕೋಬೋದು. ಅದಿಲ್ಲ ಅಂತಂದರೆ ಈಗ ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕೈಯಲ್ಲಿ ಮುಟ್ಟಿದ್ರೆ ನೋಡಿ ಒಂದು ಸ್ವಲ್ಪನೂ ಅಂಟ್ಕೋಬಾರ್ದು. ನೀರು ಹಾಕಿ ಒಂದು ಐದು ನಿಮಿಷ ಮುಟ್ಟಿದ್ರೆ ಅಂಟ್ಕೋಬಾರ್ದು, ಈ ಥರ ಸಾಫ್ಟಾಗಿ ಬರಬೇಕು. ಇವಾಗ ರೆಡಿಯಾಗಿದೆ. ಈ ಥರ ಹೌರಿ ಅಂದರೆ ಸ್ಟವನ್ನು ಆಫ್ ಮಾಡಿರಿ, ಏನಿಲ್ಲ. ಇವಾಗ ಮುಚ್ಚುಗಳವನ್ನು ಮುಚ್ಚಿ ಒಂದು ಐದು ನಿಮಿಷ ಕಾಲ ಬಿಟ್ಟು, ಇಲ್ಲ ಐದು ನಿಮಿಷ ಹತ್ತು ನಿಮಿಷಗಳ ಕಾಲ ಬಿಟ್ಟು ಇವಾಗ ತಗೋಬೇಕು. ಇವಾಗ ಫಸ್ಟು ಒಂದು ಬಟ್ಟೆಯನ್ನು ತಗೋತಾ ಇದ್ದೀನಿ, ಕಾಟನ್ ಬಟ್ಟೆ. ಮನೇಲಿ ಯಾವ್ದಾದ್ರು ವೇಸ್ಟ್ ಇರುತ್ತಲ್ಲ, ಏನಾದರೂ ಡ್ಯಾಮೇಜ್ ಇರೋದು ಯಾವ್ದಾದ್ರು ಇರುತ್ತಲ್ಲ, ಅದರ ಸಹಾಯದಿಂದ ಈ ಥರ ಚೆನ್ನಾಗಿ ಅಂದರೆ ಒತ್ಕೊಂಡು ಅಂತಂದರೆ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೋಬೇಕು. ಹಾಗೆ ಬಿಸಿಲೇ ಕುಕ್ಕರ್ನ ಮುಚ್ಚಿ ಇಟ್ಬಿಡಬೇಕು. ಇವಾಗ ನಾನು ಚಾಪೆಯನ್ನು ಹಾಸಿ ಅದ್ರ ಮೇಲೆ ಒಂದು ವೇಸ್ಟ್ ಸೀರೆಯನ್ನು ಹಾಕಿದ್ದೀನಿ. ನಿಮಗೆ ಸೀರೆ ಇಲ್ಲ ವೇಲ್ ಯಾವ್ದಾದ್ರು ಬೇರೆ ಬೇಡವಾದ ಬಟ್ಟೆಯನ್ನು ಹಾಕ್ಕೊಂಡು ಮಾತ್ರ ಮಾ ಹಾಕೋ ಹಾಕೋಬೋದು. ಇವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಒಬ್ಬರೇ ಇದ್ದರೆ ತುಂಬ ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ಮಾಡಿದ್ರೂ ಕಷ್ಟ ಆಗುತ್ತೆ. ಇದಕ್ಕೆ ಹಪ್ಪಳ ಮಾಡುವಾಗ ಇಲ್ಲ ಅಂತಂದರೆ ಒಂದು ಸ್ನ್ಯಾಕ್ಸ್ ರೆಸಿಪಿ ಚಕ್ಲಿ ನಿಪ್ಪಟ್ಟು ಮಾಡುವಾಗ ಒಂದು ಇಬ್ಬರಾರು ಅಟ್ಲೀಸ್ಟ್ ಇರಲೇಬೇಕು. ನಾನು ಒಬ್ಬಳೇ ಮಾಡೋ ಕಾರಣಕ್ಕೋಸ್ಕರ ಇವತ್ತು ನಾನು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ಆರೋ ಆರೋಗಿಂತ ಮುಂಚೆನೇ ಒತ್ಕೊಂಡ್ರೆ ಒಂದೂ ಮುರಿಯೋದಿಲ್ಲ, ಹಾಗೆ ಬೇಗನೂ ಒತ್ತಬೋದು, ಜಾಸ್ತಿ ಪ್ರೆಸ್ ಮಾಡೋ ಅವಶ್ಯಕತೆ ಇರಲ್ಲ. ಇವಾಗ ಹಪ್ಪಳ ಒತ್ತೋ ಪ್ರೆಸ್ಸಲ್ಲಿ ಪ್ರೆಸ್ಸಿಂಗ್ ಹಪ್ಪಳ ಒತ್ತೋ ಮಿಷಿನಲ್ಲಿ ನಾನು ಈ ಥರ ಮಾ ಒತ್ಕೋತಾ ಇದ್ದೀನಿ. ಫಸ್ಟು ಕವರ್ಗೆ ಎಣ್ಣೆಯನ್ನು ಸವರಿ, ಎಣ್ಣೆ ಸವರಿದ ನಂತರ ಎಲ್ಲ ಕವರ್ಗೂ ಎಣ್ಣೆ ಸವರ್ಕೊಂಡು ಈ ಥರ ಉಂಡೆ ಪೇಪರ್ ಮಡಗಿ, ಉಂಡೆ ಮಡಗಿ, ಇನ್ನೊಂದು ಪೇಪರ್ ಮಡಗಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಈ ಥರ ರೌಂಡ್ ಶೇಪಲ್ಲಿ ಬರುತ್ತೆ. ಇದು ನಿಮಗೆ ಈ ಹಪ್ಪಳ ಒತ್ತೋ ಮಿಷಿನ್ ಇಲ್ಲ ಅಂದರೆ ನೀವು ತಟ್ಟೆ, ಒಂದು ತಟ್ಟೆ ತಗೊಂಡು, ಗಟ್ಟಿ ತಟ್ಟೆ ಇರುವಂಥದ್ದು ತಗೊಂಡು ಅದ್ರ ಮೇಲೆ ಆ ತಟ್ಟೆ ಮೇಲೆ ಒಂದು ಪೇಪರನ್ನು ಮಡಗಿ, ಅದ್ರ ಮೇಲೆ ಉಂಡೆ ಮಡಗಿ, ಇನ್ನೊಂದು ಪೇಪ್ ಪೇಪರೆಲ್ಲ ಸಾರಿ ಕವರನ್ನು ಮಡಗಿ, ಅದ್ರ ಮೇಲೆ ಒಂದು ಸ್ವಲ್ಪ ಭಾರ ಇರುವಂಥ ವಸ್ತುಗಳನ್ನು ಮಡಗಿ ಈ ಥರ ಒತ್ಕೊಂಡ್ರೆ ಸಾಕು. ನೋಡಿ, ನಾನು ಎಲ್ಲವನ್ನು ಒತ್ತಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೂ ಕೂಡ ಇದೇ ಥರ ಟ್ರೈ ಮಾಡಿರಿ, ಇದೇ ಥರ ಬರುತ್ತೆ. ಇವಾಗ ನಾನು ಏನಾದ್ರು ಹುಳ ಗಿಳ ಬೀಳ್ಬೋದು, ರಾತ್ರಿ ಪೂರ್ತಿ ನಾನು ಹೀಗೆ ಇಟ್ಟಿರ್ತೀನಿ. ಆದ್ದರಿಂದ ಮೇಲ್ಗಡೆ ನಾನು ಸೀರೆಯನ್ನು ಹಾಕಿ ಎತ್ತಿಟ್ಕೋತೀನಿ. ನೋಡಿ, ಒಂದು ಸ್ವಲ್ಪನೂ ಕೆಳಗಡೆ ಕಚ್ಚಿಟ್ಕೊಂಡಿಲ್ಲ. ಇವಾಗ ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಬಿರುಕು ಬಿಟ್ಕೊಂಡಿದೆ, ಅದೇನು ಪ್ರಾಬ್ಲಮ್ ಆಗಲ್ಲ. ಈ ಥರ ಆರದ್ಮೇಲೆ ಬೆಳಗ್ಗೆ ಟೈಮು ಒಂದು ತಟ್ಟೆಗಾದರೂ ಇಲ್ಲಾಂದರೆ ಮೊರಕ್ಕಾದರೂ ಈ ಥರ ಎತ್ತಿಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸ್ವಲ್ಪನೂ ಮುರಿಯೋದಿಲ್ಲ, ಓ ಚೂರು ಚೂರು ಆಗೋದಿಲ್ಲ, ಈ ಥರ ಬರುತ್ತೆ. ಇವಾಗ ರಾತ್ರಿ ನಾವು ಯೂಸ್ ಮಾಡ್ಕೊಂಡಿದ್ವಲ್ಲ ಚಾಪೆ, ಅದನ್ನೇ ತಗೊಬಂದು ಹಾಕಿ ಇವಾಗ ಒಂದೊಂದಾಗಿ ಜೋಡಿಸ್ಕೊಂಡು ಬಿಸಿಲಲ್ಲಿ ನೆನೆಲಿ ಒಣಕೋಬೇಕು. ಬಿಸಿಲಲ್ಲಿ ಚೆನ್ನಾಗಿ ಬಿಸಿಲು ಕಾಯಬೇಕು. ಇದು ಅಕ್ಕಿ ಹಪ್ಪಳ ಆಗಿರೋದ್ರಿಂದ ಈ ಥರ ಅಕ್ಕಿ ಹಪ್ಪಳನ ಮಾಡೋ ವಿಧಾನ ಇದು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಇವಾಗಲೇ ಕಮೆಂಟ್ ಮಾಡಿ. ಅಂದರೆ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ಥರ ನೀಟಾಗಿ ಒಂದು ಕೆಳಗಡೆ ಒಂದು ಈ ಥರ ಆದಮೇಲೆ ಈ ಥರ ನೀಟಾಗಿ ಎಲ್ಲ ಕಡೆ ಚೆನ್ನಾಗಿ ಬೆಂದು ಈ ಥರ ಕಲರ್ ಚೇಂಜ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಒಂದು ಸ್ವಲ್ಪ ಕೆಳಗಡೆ ಮೆತ್ತೆ ಮೆತ್ತೆ ಥರ ಇರುತ್ತೆ, ಅದನ್ನು ಟರ್ನ್ ಮಾಡೋದು ಅಂದರೆ ಬದಲಾಯಿಸ್ಬೇಕು. ಇವಾಗ ಎಲ್ಲ ಆಯಿತು, ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡು ಇವಾಗ ಬಂದು ನಾನು ಹಪ್ಪಳನ ಅವತ್ತೇ ಎಣ್ಗೋಗ್ತಾ ಇದ್ದೀನಿ. ನೋಡಿ, ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡು ಎಣ್ಣೆ ಕಾದ ನಂತರ ಕಮ್ಮಿ ಫ್ಲೇಮಲ್ಲಿ ಈ ಥರ ಹಾಕಿ ಎತ್ತಿಟ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಯಾವುದೇ ಏನೇ ನಿಮಗೆ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದ.